ಕಾರ್ಯಕ್ರಮ ನಡೀತಾ ಇದೆ. ದೇವರಾಜ ವೆಂಕಟೇಶ ನಮ್ಮ ಮನೆಯವರು ಎಲ್ಲಿದ್ದಾರೋ ಒಬ್ಬರು ಕೂಡ ಸಿಗ್ತಾ ಇಲ್ಲ, ಪೂರ್ತಿ ರೆಸ್ಟ್ ಆಗಿದೆ. ಅಲ್ಲಿ ದೇವಸ್ಥಾನದ ಹತ್ರ ಹೇಳಿಕೆ ನಡೀತಾ ಇದೆ. ಇಲ್ಲಿ ಸ್ವಲ್ಪ ಕಬ್ಬಿನ ಹಾಲು ಕುಡಿತಾ ಇದೀವಿ, ನಮ್ಮ ತಮ್ಮ ಕುಡಿ ಅಂತಂದ್ರು. ಸ್ನೇಹಿತರೆ, ಲೇಟು ಲೇಟು ಯಾವಾಗಲೂ ಲೇಟ್ ಆಗುತ್ತೆ ರೆಡಿ ಆಗೋದು. ಎಲ್ಲ ಒಂದು ಅರ್ಧ ಊರು ಜನ ಏನಿದೆ ದೇವಸ್ಥಾನದ ಹತ್ರ ಹೋದ್ರು. ನಾವು ಇನ್ನ ನೋಡಿ ಇಲ್ಲಿ ಮೊಬೈಲ್ ನೋಡ್ತಾ ಇದಾರೆ. ಇಲ್ಲಿ ಇನ್ನೂ ರೆಡಿ ಆಗಿಲ್ಲ, ಇನ್ನೂ ಇಷ್ಟು ಜನ ಮನೆಯಲ್ಲಿ ಇನ್ನೂ ಕೂಡ ಬರೋರಿದ್ದಾರೆ. ಜಾತ್ರೆಗೆ ಜನಗಳು ಹೊಂಟಿದ್ದಾರೆ. ರಾಜ್ಕುಮಾರ್ ಸಾಂಗ್ ಹಾಕಿದ್ದಾರೆ. ಸ್ನೇಹಿತರೆ, ಗಾಡಿಯಲ್ಲಿ ಇವಾಗ ಕುಂತ್ಕೊಂಡಿದ್ದಾರೆ. ಇವಾಗ ಹೋಗ್ಬೇಕು ಇನ್ನೇನಿಲ್ಲ. ಏನಪ್ಪ, ಯಾಕಡೆ ಹೋಗಿದ್ದೆ? ಸ್ನೇಹಿತರೆ, ಜಾತ್ರೆ ಕಾರ್ಯಕ್ರಮ ನಡೀತಾ ಇದೆ. ದೇವರಾಜ ವೆಂಕಟೇಶ ನಮ್ಮ ಮನೆಯವರು ಎಲ್ಲಿದ್ದಾರೋ ಒಬ್ಬರು ಕೂಡ ಸಿಗ್ತಾ ಇಲ್ಲ, ಪೂರ್ತಿ ರೆಸ್ಟ್ ಆಗಿದೆ. ಅಲ್ಲಿ ದೇವಸ್ಥಾನದ ಹತ್ರ ಹೇಳಿಕೆ ನಡೀತಾ ಇದೆ. ಇಲ್ಲಿ ಸ್ವಲ್ಪ ಕಬ್ಬಿನ ಹಾಲು ಕುಡಿತಾ ಇದೀವಿ, ನಮ್ಮ ತಮ್ಮ ಕುಡಿ ಅಂತಂದ್ರು. ಸ್ನೇಹಿತರೆ, ಪೂರ್ತಿ ರೆಸ್ಟ್ ಇದೆ. ಅಲ್ಲಿ ಸಣ್ಣ ಮಾಡೋಕ್ ಹೋದ್ರು ಕೂಡ ಅಲ್ಲಿ ಜಾಗ ಸಿಗ್ತಾ ಇಲ್ಲ ಸಣ್ಣ ಮಾಡೋದಕ್ಕೆ. ಹಂಗೂ ಸಣ್ಣ ಮಾಡ್ಬಿಟ್ಟು ಬಂದೆ. ಇದು ಹೊನ್ನಯ್ಯ ತಾತ ಜಾತ್ರೆ ಇದು. ಇಲ್ಲಿ ಅನ್ನದಾಸೋಹ ನಡೆದಿದೆ. ವರ್ಷ ವರ್ಷ ಕೂಡ ಏನಿದೆಪ್ಪ ಅಂತಂದ್ರೆ ಇಲ್ಲಿ ಅನ್ನದಾಸೋಹ ಆಗುತ್ತೆ. ಪ್ರತಿ ವರ್ಷ ಕೂಡ ಜಾತ್ರೆಗೆ ಎಷ್ಟು ಜನ ಬಂದಿರ್ತಾರೆ ಅಷ್ಟು ಜನ ಕೂಡ ಇಲ್ಲಿ ಊಟ ಕೊಡ್ತಾರೆ. ಸ್ನೇಹಿತರೆ, ಇಷ್ಟೊಂದು ದೊಡ್ಡ ಒಂದು ಗಡಿಗೆನ ಸಾಂಬಾರ್ ಮಾಡಿದ್ದಾರೆ ನೋಡಿ.
ಸ್ನೇಹಿತರೆ, 12 ಗಂಟೆ 20 ನಿಮಿಷ ಆಗಿದೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. ಅದ್ರಗೋಸ್ಕರ ಜಾತ್ರೆ ಬಿಟ್ಟು ಇಲ್ಲಿ ಗಾಡಿ ನಿಲ್ಸಿದ್ದೆ ದೂರ, ಒಂದು ಅರ್ಧ ಕಿಲೋಮೀಟರ್ ದೂರ ಇಲ್ಲಿಗೆ ಬಂದಿದ್ದೀನಿ. ಇವಾಗ ಅವ್ರು ಇನ್ನೂ ಊಟ ಮಾಡಿ ಬಂದಿಲ್ಲ. ಅವ್ರು ಬಂದ ನಂತರ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಬೇಕು. ಬಿಸಿಲಲ್ಲಿ ಕೆಲಸ ಮಾಡೋದಕ್ಕಿಂತ ಹೆಚ್ಚಿಗಾಯ್ತು. ಇವಾಗ ಇಲ್ಲಿ ನೋಡಿ, ಕೆರೆಯಲ್ಲಿ ಬಂದಿದ್ದೀವಿ. ಇದು ಕೆರೆ, ಈಗೆಲ್ಲ ನೀರು ಖಾಲಿ ಆಗಿದೆ. ಸ್ನೇಹಿತರೆ, ಬೇಸಿಗೆ ಇರೋದ್ರಿಂದ ಪೂರ್ತಿಯಾಗಿ ಒಣಗೋಗಿದೆ ಕೆರೆ. ನೋಡಿ, ಮೀನಾವ ಕೆರೆಯಾಗ? ಹಾ, ಈಸಾಡ್ತಾ? ಹಾ ಸ್ನೇಹಿತರೆ, ಯಾವ ಕೆರೆಯಲ್ಲಿ ಬಿಟ್ರು ಕೂಡ ದೇವರಾಜ ಏನದಪ್ಪ ಅಂತಂದ್ರೆ ಈಸಾಡೋದಕ್ಕೆ ರೆಡಿ ಇರ್ತಾವ ನೋಡ್ರಿ. ಏನ್ ಚಿಂತೆ ಇಲ್ಲ. ಈಗ ಎಗ್ರ ಅಂತಂದ್ರೆ ಇಲ್ಲಿ ಸ್ವಲ್ಪ ನೀರಿದೆ, ಅಲ್ಲಿ ಮುಂದೆ ಕಾಣಿಸ್ತಾ ಇದಲ್ಲ, ಅಲ್ಲಿ ನೀರಿದೆ. ಅಲ್ಲಿ ಅದರಲ್ಲಿ ನೋಡಮ್ ಏನೇನ್ ಮಾಡ್ತಾನಂತ. ಸ್ನೇಹಿತರೆ ನೋಡಿ, ಕೆರೆಯಲ್ಲಿ ಇಷ್ಟೇ ನೀರು ನಿಂತಿರೋದು ಇಲ್ಲಿ. ಆ ಕಡೆ ಏನಿದೆಪ್ಪ ಅಂತಂದ್ರೆ ಆ ಕಡೆ ಸ್ವಲ್ಪ ಇದೆ, ಅಲ್ಲಿ ಕೆರೆ ಇದೆಲ್ಲ, ಆ ಕಡೆ ಸ್ವಲ್ಪ ನೀರಿದೆ, ಇಲ್ಲಿಂದ ಕಾಣಿಸ್ತಾ ಇಲ್ಲ. ಇಲ್ಲಿ ಏನಿದೆಪ್ಪ ಅಂತಂದ್ರೆ ಇಷ್ಟೇ ಇದೆ ನೋಡಿ ನೀರು. ಬಿಸಿಲು ಹೆಂಗ?
ಅಪ್ಪ.
ಹಾ, ಏನೇನು ಊಟ ಮಾಡಿದೆ ಇಲ್ಲಿ?
ಅನ್ನ ಸರ್.
ಬಂದೆ ಉಂಡಿಲ್ಲ ಯಾಕ? ಹಾ?
ನಾ ಬಂದು ಸೈ ಬಂದು ತಿನ್ನಲ್ಲ.
ಈಗ ಐಸ್ ಕ್ರೀಮ್ ಕೊಟ್ರ?
ಅದು ತಿನ್ನಲ್ಲ.
ಅದನ್ನು ಬಂದ್ ಮಾಡಿದೆ ನೀ?
ಹಾಂ.
ಫ್ರೆಂಡ್ಸ್, ಇವಾಗ ಡಯಟ್ ಮಾಡ್ತಾ ಇದ್ದಾನೆ ದೇವರಾಜ. ಇವಾಗ ಏನಿದೆ, ಸ್ವೀಟ್ ತಿನ್ನಲ್ವಂತೆ, ಐಸ್ ಕ್ರೀಮ್ ತಿನ್ನಲ್ವಂತೆ. ನಾಳೆ ಯಾದಗಿರಿಗೆ ಹೋಗ್ತೀವಲ್ಲ, ಅಲ್ಲಿ ಏನಾದ್ರೂ ತಿಂದ್ರೆ ಹಿಂಗೆ ಗುದ್ದು ಬಿಡಮ್ ತಲೆಗೆ.
ನಾ ಸೈತ ಖಾರ ತಿಂತೀನಿ.
ಖಾರ.
ಸ್ನೇಹಿತರೆ, ಈ ಕೆರೆಯಲ್ಲಿ ಅಂತೂ ನನಗೆ ನಿಂತ್ಕೊಕ್ಕಾಗೋಲ್ತು. ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. ಅಲ್ಲಿ ಗುಡಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನಮ್ಮಮ್ಮ ಅವರು ಊಟ ಮಾಡ್ತಾ ಇದ್ದಾರೆ, ಇನ್ನ ಬಂದಿಲ್ಲ. ಅಲ್ಲಿ ನಮ್ಮ ಆಟ ಇದೆ, ಬನ್ನಿ ಹೋಗೋಣ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕುಂತ್ಕೊಂಬ್ರಿ. ಕೊನೆಗೂ ನಮ್ಮ ಆಟದ ಬಲಕ್ಕೆ ಬಂದಿದ್ದೀವಿ. ಅಲ್ಲೇ ಕೇಸಿಂದ ಕುಂತ್ಕೊಳ್ಳೋಣ ಸ್ವಲ್ಪ ಹೊತ್ತು. ನಮ್ಮ ಅವ್ವನವ್ರು ಬರ್ತಕ. ಈಗ ನಮ್ಮ ಅವ್ವನವ್ರು ಬರ್ತಾ ಇದ್ದಾರೆ ಅಲ್ಲಿ ರೋಡಿಗೆ. ನಾವು ಅದಕ್ಕಂತ ನಿಂತಿದ್ದೀವಿ. ಬಂದ ಜನ ಎಲ್ಲ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಈಗ ನಮ್ಮ ಅವ್ವನವ್ರು ಇನ್ನೂ ಬಂದಿಲ್ಲ, ನೋಡೋಣ ಬರ್ತಾರೆ. ಅಲ್ಲಿ ಬಂದ್ರು. ಕೊನೆಗೂ ನಮ್ಮ ಅವ್ವನವ್ರು ಬಂದ್ರು. ಅಲ್ಲಿ ಬರ್ತಾ ಇದ್ದಾರೆ ನೋಡಿ, ಇಲ್ಲಿದ್ದಾರೆ ನೋಡಿ.
ಆದ್ರೆ ಈಗ ನಾವು ಜಾತ್ರೆಯಿಂದ ಮನೆಗೆ ಹೋಗಿದ್ವಿ. ಮನೆಯಿಂದ ಏನದಪ್ಪ ಅಂದ್ರೆ ಇಲ್ಲಿಗೆ ಬಂದಿದ್ವಿ. ನೋಡಿ, ಬೆಕ್ಕುಗಳು ಆರಾಮಾಗಿ ಮನ್ಕೊಂಡಿದ್ದಾವೆ, ಏನು ಚಿಂತೆ ಇಲ್ಲ. ತಾಯಿ ಪಕ್ಕದಲ್ಲಿ ಮನ್ಕೊಂಡ್ಬಿಟ್ಟಿದ್ದಾವೆ.
ನಾವೀಗ ಅಲ್ಲಿ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಲ್ಲಿ ನೋಡಿ, ಅಲ್ಲಿ ಅಪ್ಪ ಮಕ್ಕಂಡಿದ್ದಾನೆ. ಇವನು ನಮ್ಮ ತಮ್ಮ, ನಮ್ಮ ಕಾಕನ ಮಗ. ಅಲ್ಲಿ ನಮ್ಮವ್ವ ಫೋನ್ ನೋಡ್ತಾ ಇದ್ದಾಳೆ. ಇಲ್ಲಿ ನಮ್ಮ ಬೆಕ್ಕುಗಳು ಹಾಲು ಕುಡ್ತಾ ಇದ್ದಾವೆ ನೋಡಿ. ಇಲ್ಲಿದ್ದಾವೆ ನೋಡಿ. ಇದು ತಾಯಿ, ಇದು ಮಗು.
ಸ್ನೇಹಿತರೆ, ಈಗ ಹೊಲಕ್ಕೆ ಹೋಗ್ತಾ ಇದ್ವಿ. ಬರ್ತಿ ದೇವರಾಜ ವೆಂಕಟೇಶ ಕೂಡ ಬರ್ತಾ ಇದ್ದಾನೆ. ಹಾ, ರೈಟ್. ಮಳೆ ಮಾಡಾಕತ್ತ. ಮಳೆ ಮೋಡ ಬರೀ ಆಗ್ತಾ ಇದೆ ಸ್ನೇಹಿತರೆ. ಅಲ್ಲಿ ನೋಡಿ ಮಳೆ ಹೆಂಗಾಗಿದೆ ಅಂತ. ಮಳೆ ಬಂದ್ರೆ ಬರ್ಬೋದು, ಹೇಳಂಗಿಲ್ಲ. ಅದೇ ತರ ಕಾಣಿಸ್ತಾ ನನಗೆ.
ಅಲ್ಲಿ ಸಾಕಿನಿ, ಇಲ್ಲಿ ಸ್ವಲ್ಪ ಹಾಕಿನಿ. ಹಾ, ಆಯ್ತು.
ಅಳಗಿ ಇದು ಪೂರ್ತಿ ಹೊಲ ಹೊಡೆದಿದ್ದಾರೆ ಈ ಕಡೆ. ನಿನ್ನೆ ಅದು ಉಳ್ಳಾಗಡ್ಡಿ ಹೊಲ ಇತ್ತಲ್ಲ, ಅದು ನಾವು ಯಾದಗಿರಿಯಲ್ಲಿ ಇದ್ದಾಗ ನಿನ್ನೆ ಪೂರ್ತಿ ಹೊಡೆದ್ ಬಿಟ್ಟಿದ್ದಾರೆ. ಇದು ಏನ್ ಮಾಡಿದ್ದಾರೆ ಅಂತಂದ್ರೆ, ಯಾರೋ ಒಬ್ರು ಬಂದು ಮೋಟ್ರನ್ನ ಸ್ಟಾರ್ಟ್ ಮಾಡ್ಕೊಂಡು ನೀರು ಕುಡಿಯೋದಕ್ಕೆ ಮೋಟ್ರ್ ಸ್ಟಾರ್ಟ್ ಮಾಡಿದ್ದಾರೆ. ಆ ಹೊಲ ಹೊಡೆದಿದೆ ಅಂದ್ರು ಕೂಡ ಅವ್ರಿಗೆ ಗೊತ್ತಾಗಿಲ್ಲ ಅನ್ನಂಗೆ ಕಾಣಿಸುತ್ತೆ. ಅದೇ ಬೇಜಾರು, ಯಾಕಂತಂದ್ರೆ ಹೊಲ ತೊಯ್ತು ಅನ್ನೋದು ಕೂಡ ಅವ್ರಿಗೆ ಅರಿವಿಲ್ಲ. ಹಾಕ್ ಹಾಕ್, ಎರಡು ಪೈಪ್ ಹಾಕ್, ಆ ಕಡೆ ಬಿಡು, ಹಾಕಿ. ಎರಡು ಹಿಡಿತ, ಮೂರು ಹಿಡಿತ. ಸ್ನೇಹಿತರೆ, ಇದೇನಿದಪ್ಪ ಅಂತ ಈಗ ಇನ್ನ ಎರಡು ಪೈಪ್ ತಗೋ. ಈ ಕಡೆ ಸೈಡ್.
ಇಲ್ಲೇ ದಾರಿ.
ಸ್ನೇಹಿತರೆ, ಈ ಕಡೆ ಬೆಂಡಿ ಗಿಡ ಎಲ್ಲ ಸರಿ ಚಲೋ ಇದೆ. ಈ ಕಡೆ ಎಲ್ಲ ಚಲೋ ಇದೆ. ಈ ಕಡೆ ಏನಿದೆಪ್ಪ ಅಂತಂದ್ರೆ ಸದಿ ಜಾಸ್ತಿ ಬೆಳೆದ್ಬಿಟ್ಟದ ನೋಡ್ರಿ. ಸ್ನೇಹಿತರೆ, ಹಸಿ ಆರಿದೆ ಇವಾಗ. ನಾಳೆ ಏನದಪ್ಪ ಅಂತಂದ್ರೆ ಇದು ಸದಿ ತೆಕ್ಕೋಬೇಕು ಇದಿಷ್ಟು ಪೂರ್ತಿ. ಇವತ್ತು ಜಾತ್ರೆ ಇರೋದ್ರಿಂದ ಯಾರು ಬಂದಿಲ್ಲ, ನಾವು ಮನೇಲಿ ಇದ್ದಂಗೆ ಆಗಿಬಿಟ್ಟಿದೆ. ಹಾಗಾಗಿ ಬೇಸಿಗೆ ಇದೆ, ಬೇಗ ಬೇಗ ನೀರು ಕೂಡ ಹಚ್ಚಬೇಕು. ಹಾಗೆ ಸ್ವಲ್ಪ ಹುಳ ಜಾಸ್ತಿ ಆಗ್ತಾ ಇದೆ, ಎಣ್ಣೆ ಕೂಡ ಹೊಡಿಬೇಕು ಇದಕ್ಕೆ.
ಮಳೆ ಮಾಡ ಆಗ್ಯದ, ಅದ್ರ ಸಲಕ ಏನದ ಉಳ್ಳಾಗಡ್ಡಿನ ಒಚ್ತಾ ಇದಾರೆ. ಇಲ್ಲ ಅಂದ್ರೆ ಪೂರ್ತಿ ತೊಯ್ದೋಗ್ಬಿಡುತ್ತ. ಅದಕ್ಕೆ ಏನದಪ್ಪ ಅಂತಂದ್ರೆ ನೋಡ್ರಿ, ಈ ಕಡೆ ಮಳೆ ಮಾಡ ಆಗಿದೆ. ಒಂದೇಳೆ ಮಳೆ ಬಂತಂದ್ರೆ ಪೂರ್ತಿ ಕೆಟ್ಟೋಗ್ಬಿಡುತ್ತೆ. ಹೆಂಗಾಗ್ತ? ಉದ್ದಕ್ಕೆ ಹಾಕ್ತೀರಿ? ನಾ ಹಿಡ್ಕಲ್ಲ. ನಿಂದ್ರಿ. ಹಾಂ.
ನೀನ್ ಅಳಕಬೇಕಪ್ಪ.
ಎಲ್ಲಿ ಮೊಡಸಲಕ್ಕೆ ಏನಿಲ್ಲ ಅಲ್ಲಿ. ಆ ಕಡೆ ಚೊಲೋ ವಚ್ರಿ, ಈ ಕಡೆ ತೊಯ್ತವನಂತೀನಿ. ಅಲ್ಲ, ಈ ಕಡೆ ಇರಲಿ, ಆ ಕಡೆ ಇನ್ನೊಂದು ಅದನ. ಸ್ವಲ್ಪ ಎಳಕಲ್ಲ ತಾಪ ಕಡೆ ಎಳಕ.